ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ನನ್ನೊಟ್ಟಿಗೆ ಹೇಳಿ, ಅಸತೋಮಾ ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇವತ್ತಿನ ತರಗತಿಯನ್ನ ಆರಂಭ ಮಾಡೋಣ. ಇನ್ನೊಮ್ಮೆ ಎಲ್ಲರಿಗೂ ಶುಭ ಸಂಜೆ. ಸೊ ಮೊದಲನ ಪ್ರಶ್ನೆ ಏನಂತಂದ್ರೆ, ಮುಂಜಾನೆ ಬಿಸಿಲು ಒಳ್ಳೇದಾ, ಮತ್ತೆ ಅದರಿಂದ ನಮ್ಮ ಚರ್ಮಕ್ಕೆ ಸಂಬಂಧಪಟ್ಟಂತೆ, ಚರ್ಮದ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಬೆನಿಫಿಟ್ಸ್ ಇದೆಯಾ ಅಂತ. ನೋಡಿ, ಚರ್ಮದ ಆರೋಗ್ಯ ಅಂತ ಬಂದಾಗ ಅದು ಕೇವಲ ಇಲ್ಲಿ ಎಕ್ಸ್ಟರ್ನಲ್ ಅಲ್ಲ. ಎಷ್ಟೋ ಜನ ಚರ್ಮ ಅಂದ ತಕ್ಷಣ ಏನ್ ಅನ್ಕೊಂಡಿದ್ದೀರಾ, ಏನೋ ಆಯಿಂಟ್ಮೆಂಟ್ ಹಚ್ಚಿದ್ರೆ ಸರಿ ಹೋಗತ್ತೆ, ಅಥವಾ ಚರ್ಮದ ಆರೋಗ್ಯ ಡಿಪೆಂಡ್ ಆಗೋದು ನೀವು ಹಚ್ಚೋ ಕ್ರೀಮ್ನಿಂದ, ನೀವು ಬಳಸೋ ಸೋಪ್ನಿಂದ ಅಲ್ವಾ, ಹಾಗೆ ಅಂತ ತುಂಬಾ ಜನರಲ್ಲಿ ಅದೊಂದು ಕಲ್ಪನೆ ಇದೆ. ಆದ್ರೆ ನಿಜಕ್ಕೂ ನಿಮ್ಮ ಚರ್ಮದ ಆರೋಗ್ಯ ಡಿಸೈಡ್ ಆಗೋದು, ಈ ನಿನ್ನೆ ಹೇಳಿದ್ನಲ್ಲ, ಈಸ್ಟ್ರೋಜನ್ ಹಾರ್ಮೋನ್ ಒಂದು, ಅದೇ ತರ ನಿಮ್ಮ ಪಿತ್ತದಲ್ಲಿ 5 ಸಬ್ ಟೈಪ್ಸ್ಗಳಿದೆ. ಈಗೆಲ್ಲ ನಿಮ್ಮ ನಾಡಿ ಪರೀಕ್ಷೆ ಕಾರ್ಡಲ್ಲಿ ನಿಮ್ಮ ಹತ್ರನೂ ಇದೆ ವಾತದ ಸಬ್ ಟೈಪ್ಸು, ಪಿತ್ತದ ಸಬ್ ಟೈಪ್ಸ್ ಮತ್ತೆ ಕಫದ್ದು ಅಲ್ವಾ. ಅದರಲ್ಲಿ ಪಿತ್ತದಲ್ಲಿ ಭ್ರಾಜಕ ಪಿತ್ತ ಅಂತ ಒಂದು ಬರುತ್ತೆ. ಭ್ರಾಜಕ ಪಿತ್ತ ಇರೋದು ನಿಮ್ಮ ಸ್ಕಿನ್ನಲ್ಲಿ. ಈಗ ಪಿತ್ತ ವೃದ್ಧಿ ಅಂದಾಗ ಎಲ್ಲರಿಗೆ ಎಸಿಡಿಟಿನೇ ಆಗ್ಬೇಕಂತಿಲ್ಲ. ಪಿತ್ತವೃದ್ಧಿ ಅಂತ ಬಂದಾಗ ಎಲ್ಲರಿಗೆ ವಾಮಿಟಿಂಗು, ಎದೆ ಉರಿ, ಹೊಟ್ಟೆ ಉರಿ, ಜೀರ್ಣಕ್ರಿಯೆ ಸಮಸ್ಯೆನೇ ಆಗ್ಬೇಕಂತಿಲ್ಲ. ಜೀರ್ಣಕ್ರಿಯೆ ಎಲ್ಲ ಸರಿ ಇದ್ದೂ ಕೂಡ ಪಿತ್ತಜ ಸಮಸ್ಯೆ ಇರಬಹುದು. ಆ ಪಿತ್ತದಲ್ಲಿರುವಂಥ ಬೇರೆ ಬೇರೆ ಟೈಪ್ಸ್ಗಳೇನಿದಾವಲ್ವಾ, ಇದು ಯಾವುದು ಕೂಡ ಅನಾಟಮಿಕಲ್ ಸ್ಟ್ರಕ್ಚರ್ಸ್ ಅಲ್ಲ. ಈಗ ವಾತ, ಪಿತ್ತ, ಕಫ ಅಂತ ನಾವೇನ್ ಹೇಳ್ತೀವಿ, ಈಗ ನಾವು ಹಾರ್ಟು, ಕಿಡ್ನಿ, ಲಂಗ್ಸ್ ಅಂತ ಹೇಳ್ತೀವಲ್ವಾ. ಆಹಾ, ಮಳೆ ತೋರಿಸಿ ಎಲ್ಲರಿಗೂ. ವಾತ, ಪಿತ್ತ, ಕಫ ಅಂತ ಅನ್ನೋದು ಫಿಸಿಕಲ್ ಇದಲ್ಲ. ಇದೇನ್ ಹೇಳಿ, ಇದು ಫಂಕ್ಷನಲ್ ಎಂಟಿಟಿ. ಅಂದರೆ ಅದು ಅನಾಟಮಿಕಲಿ ಅದಿಲ್ಲ. ಇಲ್ಲೇನಾಗಿದೆ ಅಂತಂದ್ರೆ ಅದು ಅಲ್ಲಿ ಹೋದ್ರೆ ಧ್ವನಿ ಕೇಳಲ್ಲ, ಇಲ್ಲೇ ತೋರಿಸಿ ಸಾಕು, ಅದು ಕಟ್ ಕಟ್ ಆಗತ್ತೆ ನಾನು ಮಾತಾಡಿದ್ದು. ಇಲ್ಲಿ ವಿಂಡೋ ತೋರಿಸಿ ಸಾಕು. ಹ್ಞೂ, ಅದರಲ್ಲಿ ಧ್ವನಿ ಇದು ಮೈಕ್ರೋಫೋನ್ ಕಟ್ ಆಗ್ಬಿಡತ್ತೆ, ಆಯ್ತಾ?
ಓಹೋ ಓಹೋ, ಜೋರಾಗಿ ನೋಡಿ. ವಾತ ಅಂದ್ರೆ ಹೀಗೆ. ಸೊ ಈ ಒಂದು ಫಂಕ್ಷನಲ್ ಎಂಟಿಟಿ ಏನ್ ನೋಡ್ತಿದ್ದೀರಲ್ವಾ, ಈ ತರ ಕ್ರುದ್ಧ ಆಗಿರುವಂತಹ ಗಾಳಿ ಏನಿದೆ ಇದು ವಾತದ ದುಷ್ಟಿ ಲಕ್ಷಣದಲ್ಲಿ ನಿಮ್ ದೇಹದೊಳಗೂ ಹೀಗೆ ಆಗತ್ತೆ. ಈಗ ಗಾಳಿ ನಮ್ಮೆಲ್ಲರಿಗೂ ಉಸಿರಾಡಕ್ ಬೇಕು, ಆದ್ರೆ ಅದೇ ಗಾಳಿ ಕುಪಿತ ಆದಾಗ ಮರಗಳು ಬೀಳ್ಬೋದು, ಕಟ್ಟಡಗಳು ಬೀಳ್ಬೋದು, ಏನಾದ್ರೂ ತೊಂದರೆಗಳಾಗ್ಬೋದಲ್ವಾ. ಹಾಗೇನೆ ನಿಮ್ಮ ದೇಹದೊಳಗೆ ವಾತ ಕೇಳಿದಿರಲ್ಲ, ವಾತ ಜಾಸ್ತಿ ಇರೋರೆಲ್ಲ ನೋಡಿ, ಈಗ ಇಲ್ಲೇ ಹೊರಗಡೆ ನಿಮ್ಗೆ ಏನ್ ಕಾಣಿಸ್ತಿದೆಯಲ್ಲ ವಾತಾವರಣದಲ್ಲಿ, ಇದೇ ತರ ನಿಮ್ಮ ದೇಹದೊಳಗೆ ಆಗ್ತಾ ಇರುತ್ತೆ. ಅದು ಫಂಕ್ಷನಲ್ ಎಂಟಿಟಿ, ಅದು ಗೊತ್ತಾಯ್ತಾ? ಹಾಗೆ ಇನ್ನು ಪಿತ್ತ ಅಂತ ಬಂದಾಗ ಬೆಂಕಿ. ಯಾವ ಒಂದು ಬೆಂಕಿಯಿಂದ ನೀವು ರುಚಿಕಟ್ಟಾದ ಆಹಾರವನ್ನ ಅಡಿಗೆ ಮಾಡ್ಲಿಕ್ಕಾಗತ್ತೋ ಅದೇ ಬೆಂಕಿ, ಅದೇ ಸಿಲಿಂಡರ್ ಬ್ಲಾಸ್ಟ್ ಆದ್ರೆ ಏನಾಗತ್ತೆ? ಅಡಿಗೆ ಮನೆನೇ ಸುಟ್ಟು ಉರಿಯತ್ತೆ ಅಲ್ವಾ? ಹಾಗೆ ಪಿತ್ತ ಕೂಡ ನಿಮ್ಮ ದೇಹದಲ್ಲಿ ಯಾವ ಪಿತ್ತ ದೋಷದಿಂದ ನಿಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಿರತ್ತೆ, ನಿಮ್ಮ ದೃಷ್ಟಿ ಚೆನ್ನಾಗಿರತ್ತೆ, ನಿಮ್ಮ ಒಂದು ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ತುಂಬಾ ಚೆನ್ನಾಗಿರತ್ತೆ, ಧೈರ್ಯ ಚೆನ್ನಾಗಿರತ್ತೆ, ಹಾಗೇನೆ ನಿಮ್ಮ ಸ್ಕಿನ್ ಕೂಡ ಗ್ಲೋ ಇರತ್ತೆ. ಅದೇ ಪಿತ್ತ ದುಷ್ಟಿ ಆದ್ರೆ ಏನಾಗತ್ತೆ? ನಿಮ್ಮ ದೇಹನೇ ಹೊತ್ಕೊಂಡು ಉರಿದ ಹಾಗೆ ಆಗತ್ತೆ, ದೇಹವೇ ಹೊತ್ಕೊಂಡು ಉರಿದ ಹಾಗೆ ಆಗತ್ತೆ. ಅಡಿಗೆ ಮನೆಯಲ್ಲಿರೋ ಬೆಂಕಿ ಹಾಗೂ ಸಿಲಿಂಡರ್ ಬ್ಲಾಸ್ಟ್ ಅನ್ನ ನೀವು ಕಂಪೇರ್ ಮಾಡ್ಕೊಂಡ್ರೆ ಹೇಗೋ ಅದೇ ತರ ನಮ್ಮ ದೇಹದಲ್ಲಿ. ಸೊ ಮುಂಜಾನೆಯ ಬಿಸಿಲು ಸ್ಕಿನ್ನಿಗೆ ಒಳ್ಳೇದು ಯಾಕೆ ಅಂತಂದ್ರೆ, ಮುಂಜಾನೆಯ ಬಿಸಿಲಿನಲ್ಲಿ ಒಂದೇದಾಗಿ ನಾವು ಆ ಬಿಸಿಲನ್ನ ತಗೊಳ್ಳೋದ್ರಿಂದ ಸೂರ್ಯ ತತ್ವ ನಮ್ಮಲ್ಲಿ ಇಗ್ನೈಟ್ ಆಗತ್ತೆ. ಸೂರ್ಯ ತತ್ವ ಅನ್ನೋದು ನಮ್ಮ ಈ ಒಂದು ಪಿತ್ತಕ್ಕೆ ಪೋಷಣೆ ಕೊಡುವಂಥದ್ದು. ಅತಿಯಾದಾಗ ಪಿತ್ತ ದುಷ್ಟಿಯೂ ಆಗತ್ತೆ ಅದರಿಂದ, ಆದರೆ ನಿಯಮಿತವಾಗಿ ಅದು ನಮಗೆ ಸಿಕ್ಕಿದಾಗ ಪೋಷಣೆಯನ್ನ ಕೊಡುವಂಥದ್ದು. ಹಾಗೆ ಆ ಮುಂಜಾನೆಯ ಎಳೆ ಬಿಸಿಲಿನಲ್ಲಿ ನಮ್ಗೇನ್ ಸಿಗತ್ತೆ? ವಿಟಮಿನ್ ಡಿ ಸಿಗತ್ತೆ. ಡೈರೆಕ್ಟ್ ಆಗಿ ನಮ್ಗೆ ಸಿಗುವಂಥ ಒಂದೇ ಒಂದು ಅಂತಂದ್ರೆ ಅದೇ ಸೋರ್ಸ್, ಆ ಮುಂಜಾವಿನ ಆ ಸೂರ್ಯನ ಕಿರಣಗಳು. ಈ ಮಳೆಗಾಲದಲ್ಲಿ ಬಿಡಿ ಸಿಗಲ್ಲ ನಮ್ಗೆ, ಆದ್ರೆ ಬೇರೆ ಸೀಸನ್ ಅಲ್ಲಿ ಆದ್ರೂ ಅಟ್ಲೀಸ್ಟ್ ಆ ಒಂದು ಮುಂಜಾವಿನ ಸೂರ್ಯನ ಕಿರಣಗಳನ್ನ ನಾವೆಲ್ಲರೂ ತಗೊಳ್ಳೋದ್ರಿಂದ ಕೇವಲ ಚರ್ಮ ಅಷ್ಟೇ ಅಲ್ಲ, ನಿಮ್ಮಲ್ಲಿ ಒಂದು ಪಾಸಿಟಿವಿಟಿ ಬಿಲ್ಡ್ ಆಗತ್ತೆ, ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗತ್ತೆ, ನಿಮ್ಮ ಜೀರ್ಣಕ್ರಿಯೆ ಪಚನಕ್ರಿಯೆ ಚೆನ್ನಾಗಾಗತ್ತೆ. ಹಾಗಾಗಿ ಮುಂಜಾವಿನ ಸೂರ್ಯನ ಬಿಸಿಲಿನ ಕಿರಣವನ್ನ ತಗೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗತ್ತೆ. ಮತ್ತೆ ನಿಮ್ಮ ಸ್ಕಿನ್ನಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಚರ್ಮಕ್ಕೆ ಹೇಳ್ಬೇಕಂತ ಅಂದ್ರೆ, ಚರ್ಮದಲ್ಲಿನ ಒಂದು ಪಿಗ್ಮೆಂಟೇಶನ್ ಇರ್ಬೋದು, ಅಲ್ಲಿ ಹೈಪೋ ಮತ್ತೆ ಹೈಪರ್ ಅಂತ ಹೇಳ್ತಾರೆ. ಹೈಪೋ ಪಿಗ್ಮೆಂಟೇಶನ್ ಅಲ್ಲಿ ಏನಾಗತ್ತೆ, ಚರ್ಮ ನಿಮ್ಮ ಆಕ್ಚುಯಲ್ ಸ್ಕಿನ್ಗಿಂತ ಬೆಳ್ಳಗಾಗ್ತಾ ಹೋಗತ್ತೆ. ಹಾಗೆ ಹೈಪರ್ ಪಿಗ್ಮೆಂಟೇಶನ್ ಅಲ್ಲಿ ಏನಾಗತ್ತೆ, ನಿಮ್ಮ ಆಕ್ಚುಯಲ್ ಕಾಂಪ್ಲೆಕ್ಷನ್ ಏನಿದೆ ಅದಕ್ಕಿಂತನೂ ಚರ್ಮ ಕಪ್ಪಗಾಗ್ತಾ ಹೋಗತ್ತೆ. ಸೊ ಡಲ್ ಆಗ್ತಾ ಹೋಗೋದು ಹೈಪರ್ ಪಿಗ್ಮೆಂಟೇಶನ್. ಹೈಪೋ ಪಿಗ್ಮೆಂಟೇಶನ್ ಅಲ್ಲಿ ಅದು ತನ್ನ ಕಾಂಪ್ಲೆಕ್ಷನ್ ಅನ್ನ ಕಳ್ಕೊಳ್ತಾ ಬರುತ್ತೆ, ಬೆಳ್ಳಗಾಗ್ತಾ ಹೋಗುತ್ತೆ. ನಮ್ಮ ಸ್ಕಿನ್ ಅಲ್ಲಿ ಏನು ಮೆಲ್ಟೋನಿನ್ ಅನ್ನುವಂತಹ ಒಂದು ದ್ರವ ಸೆಕ್ರೀಟ್ ಆಗಿ ಬರೋ, ನಮ್ಮ ಸ್ಕಿನ್ನಿಗೆ ಬಣ್ಣ ಕೊಡುವಂಥದ್ದು ಏನಿರುತ್ತೆ ಅದು ಕಮ್ಮಿ ಆಗ್ತಾ ಬಂದಿರುತ್ತೆ, ಅದು ಖಾಲಿ ಆಗ್ತಾ ಇರುತ್ತೆ. ಆಗ ನಮ್ಮ ಚರ್ಮದಲ್ಲಿ ಅಲ್ಲಲ್ಲಲ್ಲಿ ಬಿಳಿ ಪ್ಯಾಚ್ಗಳು ಕಾಣುವಂಥದ್ದು, ಅಥವಾ ನಮ್ಮ ಈ ಒಂದು ದೇಹದಲ್ಲಿ ಪಿತ್ತಜ ಭ್ರಾಜಕ ಪಿತ್ತದಲ್ಲಿ ಸಮಸ್ಯೆ ಆದಾಗ ನಿಮ್ಮ ಚರ್ಮಕ್ಕೆ ಸಂಬಂಧಪಟ್ಟಂತೆ ಅಲರ್ಜಿ ಇರ್ಬೋದು, ತುರಿಕೆ ಇರ್ಬೋದು, ವೈಟ್ ಪ್ಯಾಚಸ್ಗಳಿರ್ಬೋದು, ಅಥವಾ ಕಪ್ಪು ಪ್ಯಾಚಸ್ಗಳಾಗತ್ತೆ, ಅಥವಾ ಮೆಲಾಸ್ಮಾ ಅಂತ ಕೆಲವರಿಗೆ ಏನಾಗುತ್ತೆ, ಬಟರ್ಫ್ಲೈ ಥರ ಇಲ್ಲಿ ಕೆನ್ನೆಯ ಆಚೆ ಈಚೆಯಲ್ಲಿ ಬಟರ್ಫ್ಲೈ ರ್ಯಾಶ್ ಥರ ಆಗುತ್ತೆ. ಇನ್ನು ಕೆಲವರಿಗೆ ಇನ್ನೂ ನೆಕ್ಸ್ಟ್ ಸ್ಟೇಜಲ್ಲಿ ಇದಷ್ಟೇ ಅಲ್ಲದೆ ಮೂಗಿನ ಮೇಲೂ ಆಗತ್ತೆ. ಸೊ ಇಲ್ಲಿ ಮೂಗಿನ ಮೇಲೆ ಎಲ್ಲ ಅದೆಲ್ಲ ಏನ್ ಬರುತ್ತಲ್ವ, ಆಯುರ್ವೇದದ ಪ್ರಕಾರ ಇದೆಲ್ಲವೂ ಕೂಡ ಪಿತ್ತಜ ದೃಷ್ಟಿಯಿಂದ ಆಗ್ತಾ ಇರುವಂಥದ್ದು. ಹಾಗಿದ್ರೆ ಏನ್ ಮಾಡ್ಬೇಕು? ಸೊ ಯಾರ್ಯಾರಲ್ಲಿ ಈ ತರ ಚರ್ಮಕ್ಕೆ ಸಂಬಂಧಪಟ್ಟಂತೆ, ಅದು ವಿಟಿಲಿಗೋ ಇರ್ಬೋದು, ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ರಿಂಗ್ವರ್ಮ್ ಇನ್ಫೆಸ್ಟೇಷನ್ ಇದ್ದಿರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದಿರ್ಬೋದು, ಅಥವಾ ಮಿಕ್ಸ್ಡ್ ಸ್ಕಿನ್ ಇನ್ಫೆಕ್ಷನ್ ಇದ್ದಿರ್ಬೋದು. ಸೊ ಈ ಎಲ್ಲ ಕಂಡೀಷನಲ್ಲಿ ಮೊಟ್ಟ ಮೊದಲನೇದಾಗಿ ನಿಮ್ಮ ಪಿತ್ತ ದೋಷವನ್ನ ಸರಿಪಡಿಸ್ಕೋಬೇಕು. ಉಪ್ಪು, ಹುಳಿ, ಖಾರ ತಿನ್ನೋದನ್ನ ಕಮ್ಮಿ ಮಾಡಬೇಕು. ಯಾರ್ಯಾರಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಇದೆ, ನೀವೆಲ್ಲರೂ ಕೂಡ ಉಪ್ಪು, ಹುಳಿ, ಖಾರವನ್ನು ಎಷ್ಟು ಕಡಿಮೆ ಮಾಡ್ತೀರಾ ಅಷ್ಟು ನಿಮ್ಮ ಚರ್ಮದ ಆರೋಗ್ಯ ಬೇಗ ಸುಧಾರಿಸ್ಕೊಳ್ಳುತ್ತೆ. ಯಾಕಂದ್ರೆ ಪಿತ್ತ ಸರಿ ಮಾಡುತ್ತೆ ಅದನ್ನ ಅಂತ. ನಿಮ್ಮ ದೇಹದೊಳಗಿನ ಪಿತ್ತವನ್ನ ಸರಿಪಡಿಸಿದ್ರೆ ಆ ನಿಮ್ಮ ಚರ್ಮವು ಸರಿಯಾಗತ್ತೆ. ಹಾಗೇನೆ ಪಿತ್ತ ಸರಿ ಆಗ್ಬೇಕು ಅಂದಾಗ ಪಂಚಕರ್ಮ ಚಿಕಿತ್ಸೆಗಳಾದಂತಹ ವಿರೇಚನ ಎಲ್ಲ ತುಂಬಾ ಒಳ್ಳೆಯ ಒಂದು ಚಿಕಿತ್ಸೆ. ವಿರೇಚನವನ್ನ ನಾವು ತಗೊಂಡಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಆ ಅಗ್ನಿ ಬ್ಯಾಲೆನ್ಸ್ ಆಗತ್ತೆ. ಅಗ್ನಿ ಬ್ಯಾಲೆನ್ಸ್ ಆದಾಗ ನಾವು ಪುನಃ ಚರ್ಮದ ಆರೋಗ್ಯವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಇನ್ನು ಈ ಒಂದು ಸೂರ್ಯನ ಬಿಸಿಲನ್ನ ತಗೊಳ್ಳಿಕ್ಕೆ ಆಗದೆ ಇದ್ದಾಗ ಅಟ್ಲೀಸ್ಟ್ ನಾವೇನ್ ಮಾಡ್ಬೋದು, ಸೂರ್ಯ ಅನುಲೋಮ ವಿಲೋಮ, ಸೂರ್ಯ ಮುದ್ರೆ, ಗೊತ್ತಾಯ್ತಾ? ಆ ರೀತಿಯಲ್ಲಿ ಕೂಡ ನಿಮ್ಮೊಳಗಿನ ಸೂರ್ಯ ತತ್ವವನ್ನ ಹೆಚ್ಚಿಸ್ಕೊಳ್ಬೋದು. ಅಥವಾ ಓಂಕಾರವನ್ನ ಉಚ್ಚಾರ ಮಾಡುವಂಥದ್ದು. ಹೀಗೆ ಈಗ ಸೀಸನಲ್ಲಿ, ಈ ಸೀಸನಲ್ಲಿ ಸಿಗಲ್ಲ, ಆ್ಯಂಡ್ ಪೇಟೆಯಲ್ಲಿರೋರಿಗೆ ಕೆಲವೊಂದ್ಸತಿ ಬೇರೆ ಸೀಸನಲ್ಲೂ ಎಲ್ಲ ಸತಿ ಆಗಲ್ಲ, ಅವಾಗೆಲ್ಲ ನೀವು ಅದರ ಮೊರೆ ಹೋಗ್ಬೋದು. ಮತ್ತೆ ಬಿಸಿಲು ಒಳ್ಳೇದಂತ ಕೆಲವರೆಲ್ಲ ಮಧ್ಯಾಹ್ನ 12 ಗಂಟೆ ಮಾರ್ಕೆಟ್ ಹೋಗುವಾಗ್ಲೂ 11 ಗಂಟೆ ಎಲ್ಲ ಬೆಳಗ್ಗೆ ತಿಂಡಿ ಗಿಂಡಿ ಮುಗಿಸಿ 11 ಗಂಟೆ ಮಾರ್ಕೆಟ್ ಹೋಗಿ ಒಳ್ಳೇದು ಬಿಸಿಲು ಸಿಗತ್ತೆ ಬಿಡು ಅಂತ ಬಿಸಿಲಲ್ಲಿ ಓಡಾಡೋರು ಇರ್ತಾರೆ. ಆ ಮಧ್ಯಾಹ್ನದ ಉರಿ ಬಿಸಿಲಲ್ಲೆಲ್ಲ ಓಡಾಡೋದು ಚರ್ಮಕ್ಕೆ ಹಾನಿಕಾರಕ, ಪಿತ್ತ ಕುಪಿತ ಆಗತ್ತೆ ಅದರಿಂದ. ಸೊ ಎಳೆ ಬಿಸಿಲು ಅಂದ್ರೆ ಎಳೆ ಬಿಸಿಲು ಮಾತ್ರ. ಅದರ ನಂತರದಲ್ಲಿ ಬರ್ತಾ ಇರುವಂತಹ ಸೂರ್ಯನ ವೇವ್ಸ್ ಏನಿದೆ, ಆ ಕಿರಣಗಳು ಏನಿದೆ, ಅದು ನಮ್ಮ ಚರ್ಮಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ, ಚರ್ಮದ ಮೇಲ್ಪದರವನ್ನ ಹಾಳು ಮಾಡುತ್ತೆ. ಆಯುರ್ವೇದದ ಪ್ರಕಾರ ಚರ್ಮಕ್ಕೆ 7 ಲೇಯರ್ಸ್ಗಳಿದಾವೆ. ತ್ವಕ್ ಅಂತ ಹೇಳ್ತಾರೆ, ಆ ತ್ವಕ್ಕಲ್ಲಿ 7 ಲೇಯರ್ಗಳು ಬರುತ್ತೆ. ಹಾಗಾಗಿ ಆ ಒಂದೊಂದು ಲೇಯರಿಗೆ ಕೂಡ ಪೋಷಣೆಗಳು ಸರಿಯಾಗಿ ಆಗ್ತಾ ಬಂದಾಗ ಚರ್ಮ ಹೆಲ್ದಿ ಆಗತ್ತೆ, ವಾಪಸ್ ನಿಮ್ಮ ರೆಗ್ಯುಲರ್ ಒಂದು ಕಾಂಪ್ಲೆಕ್ಷನ್ಗೆ ಅದು ಹೋಗತ್ತೆ. ಓಕೆನಾ? ಇನ್ನು ಇನ್ನೇನಾದ್ರೂ ಪ್ರಶ್ನೆ ಇದೆಯಾ ಸ್ಕಿನ್ ಬಗ್ಗೆ?
ಮುಂಜಾನೆ ಬಿಸಿಲಂದ್ರೆ ಆಲ್ಮೋಸ್ಟ್ ಸೂರ್ಯ ಉದಯದಿಂದ
ಸಾಧಾರಣ ನಾವು ಬೆಳಿಗ್ಗೆ 9 ಗಂಟೆ ತನಕ ಅಂತ ಇಟ್ಕೋಬಹುದು. ಬೆಳಿಗ್ಗೆ ಈ ಚಳಿಗಾಲದಲ್ಲೆಲ್ಲ ಆದ್ರೆ 9 ಗಂಟೆ ತನಕ, ಉರಿ ಬಿಸಿಲಿರುವಂಥ ಬೇಸಿಗೆಯ ಪೀಕ್ ಸೀಸನ್ ಅಲ್ಲಿ 8:30 ತನಕ ಅಂತ ಇಟ್ಕೋಬಹುದು. ಸೊ 8:30 9 ಗಂಟೆ ತನಕ ಅಂತೂ ಏನೂ ಸಮಸ್ಯೆ ಇಲ್ಲ, ಅಲ್ಲಿಯ ತನಕ ತಗೊಳ್ಳುವಂಥದ್ದು ತುಂಬಾ ಶ್ರೇಷ್ಠ. ಹಾಗೆ ಸಂಜೆನೂ ಅಷ್ಟೇ 4:30 ನಂತರದಲ್ಲಿ ಅಥವಾ ಪೀಕ್ ಸಮ್ಮರಲ್ಲಿ 5:30 ನಂತರದಲ್ಲಿ. ಯಾಕಂದ್ರೆ ಸಂಜೆ ಇನ್ನು ಸೂರ್ಯೋದಯ ಸೂರ್ಯಾಸ್ತ ಲೇಟಾಗಿ ಆಗ್ತಾ ಇರುವಾಗ 4:30 ತುಂಬಾ ಪ್ರಖರವಾಗಿದ್ರೆ 5:30 ನಂತರದಲ್ಲಿ, ಇಲ್ಲ ಅಂದ್ರೆ ಚಳಿಗಾಲದಲ್ಲೆಲ್ಲ 4:30 ನಂತರದ ಬಿಸಿಲು ಸಮಸ್ಯೆ ಆಗಲ್ಲ. ಬಟ್ ಅದರ ಮಧ್ಯದ ಈ ಬಿಸಿಲು ಇದೆ ಅಲ್ವಾ, ಆ ಒಂದು ತೀವ್ರವಾದ ಬಿಸಿಲಲ್ಲಿ ಓಡಾಡಬಾರ್ದು. ಓಕೆನಾ? ಇನ್ನು ನೆಕ್ಸ್ಟ್ ಪ್ರಶ್ನೆ ಲಿಗಮೆಂಟ್ಸ್ಗಳ ಬಗ್ಗೆ. ಲಿಗಮೆಂಟ್ಸ್ಗಳಲ್ಲಿ ಲಿಗಮೆಂಟ್ಸ್ ಬಗ್ಗೆ ಏನು ಅಂದ್ರೆ ಹೇಗೆ ಕಾಪಾಡ್ಕೊಳ್ಳೋದವ್ರ?
ಲಿಗಮೆಂಟ್ ಟೇರ್ ಅಂತ ಹೇಳ್ತಾರಲ್ಲ, ತುಂಬಾ ಜನರಲ್ಲಿ ಇವಾಗ ಕೇಳ್ತಾ ಇರ್ತೀವಿ, ಲಿಗಮೆಂಟ್ ಟೇರ್ ಆಗಿದೆಯಂತೆ, ಆಪರೇಷನ್ ಆಗ್ಬೇಕಂತೆ ಎಲ್ಲ. ಅಂದ್ರೆ ಅದು ಆಕ್ಚುಲಿ
ಲಿಗಮೆಂಟ್ ಟೇರ್ ಅಂದ್ರೆ ಆಕ್ಚುಲಿ ಏನಂತ ನೋಡಿ, ಮೊನ್ನೆ ನಾನು ಮಾತಾಡುವಾಗ ಜಾಯಿಂಟ್ಸ್ಗಳ ಬಗ್ಗೆ ಹೇಳುವಾಗ ನಿಮ್ಗೆ ಲಿಗಮೆಂಟ್ಸ್ಗಳ ಬಗ್ಗೆ ಹೇಳಿದ್ದೆ. ಇನ್ನೊಂದ್ಸತಿ ಹೇಳ್ತೀನಿ. ಲಿಗಮೆಂಟ್ಸ್ಗಳಂತಂದ್ರೆ ಲಿಗಮೆಂಟ್ಸ್ಗಳು ಅಥವಾ ಟೆಂಡಾನ್ಸ್ಗಳಂತಂದ್ರೆ ಈ ಪ್ರತಿ ಗಂಟುಗಳಲ್ಲಿ ಆ ಗಂಟನ್ನ ಅದರ ಜಾಗದಲ್ಲಿ ಹಿಡಿದಿಡೋದಕ್ಕೆ ಇರುವಂತಹ ರಿಬ್ಬನ್ಗಳ ಹಾಗೆ. ಏನು ಮಾಂಸಖಂಡಗಳು ಬರುತ್ತಲ್ವಾ ತೊಡೆಯಲ್ಲಿ, ಅಥವಾ ಇಲ್ಲಿ ನೋಡಿ ಈಗ ಕೈಯಲ್ಲಿ ಇಲ್ಲಿ ಮಾಂಸಖಂಡ ಬಂತು, ಆ ಮಾಂಸಖಂಡದ ತುದಿಗೆ ಜಡೆ ಹಾಗೆ ಅಂದ್ರೆ ರಿಬ್ಬನ್ ತರ ಬರತ್ತೆ, ಬಳ್ಳಿಯ ತರ ರಿಬ್ಬನ್ ತರ. ಆ ರಿಬ್ಬನ್ ತರ ಬಂದು ಅಲ್ಲಿ ಮಾಂಸ ಎಂಡಾಗತ್ತೆ, ಆ ರಿಬ್ಬನ್ಗಳು ಇದನ್ನ ಹೆಣದಿರತ್ತೆ. ಇಲ್ಲಾದ್ರೂ ಅಷ್ಟೇ, ಈಗ ಈ ಕೈ ಹೀಗೆ ಓಡಾಡಿಸ್ತಿದ್ದೀನಲ್ವಾ, ಇಲ್ಲಿ ಎರಡು ಮೂಳೆ ಇರತ್ತೆ, ಇಲ್ಲಿ ಒಂದು ಮೂಳೆ ಇರತ್ತೆ, ಎರಡು ಮೂಳೆ, ಈ ಎರಡು ಈ ಭಾಗದ ಮೂಳೆ ಈ ಭಾಗದ ಮೂಳೆ ಒಂದಕ್ಕೊಂದು ಸೇರಿರಲ್ಲ, ಮಧ್ಯೆ ಗ್ಯಾಪ್ ಇರತ್ತೆ. ಗೊತ್ತಾಯ್ತಾ? ಇಲ್ಲಿ ಈಗ ನೀವೇನ್ ನೋಡ್ತೀರಲ್ವಾ, ಇಲ್ಲಿ ಗ್ಯಾಪ್ ಇದೆ, ಎರಡು ಮೂಳೆ ಒಟ್ಟಿಗೆ ಸೇರಿಲ್ಲ. ಮುಂದೆ ಸವಕಳಿ ಆದ್ಮೇಲೆ ಅಥವಾ ನಿಮ್ಮ ಮಾಂಸಖಂಡಗಳು ಇದು ಶಕ್ತಿ ಕಳ್ಕೊಂಡ್ರೆ ಜಾರತ್ತೆ. ಇಲ್ಲಿ ತೊಡೆ ಹಾಗೆ, ಇಲ್ಲಿ ತೊಡೆ ಮತ್ತೆ ನಿಮ್ಮ ಮೀನಖಂಡದ ಮಾಂಸಗಳೇನ್ ಮಾಡಿರತ್ತೆ, ಈ ಮೂಳೆಗಳನ್ನ ಅದ್ರ ಜಾಗದಲ್ಲಿ ಹಿಡ್ದಿಟ್ಟಿರತ್ತೆ. ಯಾವಾಗ ಮಾಂಸಖಂಡಗಳು ವೀಕ್ ಆಗತ್ತೆ ಆವಾಗ ಬಂದು ಒಂದಕ್ಕೊಂದು ತಾಗತ್ತೆ. ಸೊ ಅಲ್ಲಿ ಆ ಹಿಡ್ದಿಟ್ರು ನಮ್ಗೆ ಈಗ ಇಲ್ಲಿ ಇದು ಸ್ಟೇಬಲ್ ಆಗಿದೆ, ಇದೆಲ್ಲ ಒಟ್ಟಿಗಿದೆ ಅಂತ ಅನ್ಸ್ಲಿಕ್ಕೆ ಕಾರಣ ಏನು? ಲಿಗಮೆಂಟ್ಸ್ಗಳು ಮತ್ತೆ ಟೆಂಡಾನ್ಗಳು ಅಂತ. ಇಲ್ಲಿ ಲಿಗಮೆಂಟ್ ಟೇರ್ ಹಾಗೂ ಟೆಂಡಿನೈಟಿಸ್ ಅಂತ ಎರಡು ವಿಷಯಗಳು ಹೆಚ್ಚಿನದಾಗಿ ನೋಡ್ಲಿಕ್ಕೆ ಸಿಗತ್ತೆ. ಸ್ಪೋರ್ಟ್ಸ್ ಮೆನ್ಸ್ಗಳಲ್ಲಿ ತುಂಬಾ ಈಗ ಸ್ಪೋರ್ಟ್ಸ್ ಆಕ್ಟಿವಿಟಿಲಿ ಇರೋರು ಅಥವಾ ಪದೇ ಪದೇ ಬೀಳ್ತಾ ಇರೋರು ಕೆಲವ್ರು ಇರ್ತಾರೆ, ಎಲ್ಲೋದ್ರೂ ಬೀಳ್ತಿರ್ತಾರೆ, ಕಾಲ್ ಜಾರೋದು ಬೀಳೋದು, ಕಾಲ್ ಜಾರೋದು ಬೀಳೋದು. ಸೊ ಈ ತರ ಎಲ್ಲ ಆಗ್ತಾ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಅಲ್ಲಿ ನಿಮ್ಮ ಟೆಂಡಾನ್ಸ್ಗಳಿಗೆ ಇಂಜುರಿ ಆಗುತ್ತೆ. ಟೆಂಡಾನ್ಸ್ಗಳಿಗೆ ಇನ್ಫ್ಲಮೇಷನ್ ಆದಾಗ ಅದನ್ನ ಟೆಂಡಿನೈಟಿಸ್ ಅಂತ ಹೇಳ್ತೀರಿ. ಅಂದ್ರೆ ಟೆಂಡಾನ್ಸ್ಗಳಿಗೆ ಇನ್ಫೆಕ್ಷನ್ ಆಗಿದೆ ಅಂತ. ಜಜ್ಜಿ ಗಾಯ ಆದಾಗ ಈಗ ಹೇಗೆ ಹೊರಗಡೆ ಗಾಯ ಆದ್ರೆ ಇನ್ಫೆಕ್ಷನ್ ಆಗಲ್ವಾ, ಅದೇ ತರ ಒಳಗಡೆಯಿಂದ ಅದಕ್ಕೆ ಪೆಟ್ಟು ಬಿದ್ದಾಗ ಇನ್ಫೆಕ್ಷನ್ ಆಗತ್ತೆ. ಇನ್ನೊಂದೇನಂತಂದ್ರೆ ಲಿಗಮೆಂಟ್ ಟೇರ್ ಆಗೋದು ಅಂತ. ಸೊ ಆ ಲಿಗಮೆಂಟ್ಗಳು ಆ ರಿಬ್ಬನ್ ತರ ಇರುವಂಥದ್ದು ಏನಂತಂದ್ರೆ ಸುಮಾರಿಗೆಲ್ಲ ಟೇರ್ ಆಗಲ್ಲ ಅದು. ಎಷ್ಟೋ ಸತಿ ನೀವು ಬಿದ್ದು ಮೂಳೆ ಫ್ರ್ಯಾಕ್ಚರ್ ಆದ್ರೂನು ಲಿಗಮೆಂಟ್ಸ್ ಟೇರ್ ಆಗಿರಲ್ಲ, ಯಾಕಂದ್ರೆ ಅದೊಂಥರ ಹಾಗೆ ಆ ಒಂದು ಇಲಾಸ್ಟಿಕ್ ಇದು ಇರುತ್ತೆ ಅದು ಕೆಪಾಸಿಟಿ. ಆದ್ರೂ ಒಮ್ಮೊಮ್ಮೆ ಏನಾಗ್ಬಿಡತ್ತೆ, ಅದು ಟೇರ್ ಆಗತ್ತೆ. ಯಾವಾಗ? ಎಕ್ಸ್ಟ್ರೀಮ್ ಕಂಡೀಷನ್ಸ್ಗಳಲ್ಲಿ, ಕೆಲವೊಂದಿಷ್ಟು ಟ್ವಿಸ್ಟ್ಗಳಾದಾಗ, ಕಾಲು ಉಳುಕ್ಸ್ಕೊಂಡಾಗ, ಕೈ ಉಳಿಸ್ಕೊಂಡಾಗ, ಅಥವಾ ಸಡನ್ನಾಗಿ ನೀವೆಲ್ಲೋ ಸಪೋರ್ಟ್ ತಗೊಳಕ್ಕೆ ಅಂತ ಹೋಗ್ತೀರಾ, ಆಗ ಅದು ಬೇರೆ ಯಾವುದೋ ಒಂದು ಡೈರೆಕ್ಷನಲ್ಲಿ ತಾಗ್ದಾಗ ಅಲ್ಲಿ ಲಿಗಮೆಂಟ್ಗಳು ಟೇರ್ ಆಗತ್ತೆ. ಅಥವಾ ಕೆಲವರು ಅಗತ್ಯಕ್ಕಿಂತ ಜಾಸ್ತಿ ಯೋಗ ಮಾಡಿದಾಗ, ಅಗತ್ಯಕ್ಕಿಂತ ಜಾಸ್ತಿ ವರ್ಕೌಟ್ ಮಾಡಿದಾಗ, ಸರಿಯಾಗಿ ಪ್ರಾಪರ್ ಆಗಿ ಲೂಸನಿಂಗ್ ಮತ್ತೆ ರಿಲ್ಯಾಕ್ಸೇಷನ್ ಕೊಡದೆ ವರ್ಕೌಟ್ಗಳನ್ನ ಎಕ್ಸೆಸಿವ್ ಆಗಿ ಮಾಡಿದಾಗ, ಅಥವಾ ಕೆಲವರು ಇರ್ತಾರೆ ಪ್ರತಿದಿನ 10 ಕಿಲೋಮೀಟರ್ ವಾಕಿಂಗ್ ಹೋಗೋರು ಇರ್ತಾರೆ, ದಿನ ಹೋಗೋದು, ಮೇಡಮ್ ನಾನು ತುಂಬ ಆಕ್ಟಿವ್, ಎವ್ರಿ ಡೇ 10 ಕಿಲೋಮೀಟರ್ walking ಮಾಡ್ತೀನಿ ಅಂತ. ಬಟ್ ಅದು ಒಳ್ಳೆ ಲಕ್ಷಣ ಅಲ್ಲ, ವಾತವೃದ್ಧಿ ಆಗತ್ತೆ. ಅತಿಯಾಗಿ ಮಾಡೋದು ಯಾವುದೂ ಒಳ್ಳೇದಲ್ಲ. ಅತಿ ಸರ್ವತ್ರ ವರ್ಜಯೇತ್ ಅಂತ ಹೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ಅತಿಯಾದ ವಿಷಯ ಕೇವಲ ಕೆಟ್ಟದ್ರಲ್ಲಿ ಮಾತ್ರ ವರ್ಜನೆ ಮಾಡು ಅಂತ ಹೇಳಲಿಲ್ಲ. ಏನ್ ಹೇಳಿದ್ದಾರೆ? ಸರ್ವತ್ರ, ಅತ್ರ ತತ್ರ ಸರ್ವತ್ರ, ಎಲ್ಲಾ ಕಡೆಗಳಲ್ಲಿಯೂ ಅತಿಯಾಗಿ ಮಾಡೋದು ತಪ್ಪು.
ಅಮೃತನು ವಿಷ ಅಂತಾರಲ್ಲ.
ಅತಿಯಾದ್ರೆ ಅಮೃತನೂ ವಿಷ ಅಂತ ಅಂದಾಗೆ, ಈಗ ಯಾವುದೋ ಒಂದು ವಿಷಯ ಇದು ಹೆಲ್ದಿ ಅಂದ ತಕ್ಷಣ ಏನ್ ಮಾಡ್ತಾರೆ, ಅದನ್ನೇ ಜಾಸ್ತಿ ಕನ್ಸ್ಯೂಮ್ ಮಾಡೋದು. ವಾಕಿಂಗ್ ಹೆಲ್ದಿ ಅಂದ ತಕ್ಷಣ ದಿನ 10-10 ಕಿಲೋಮೀಟರ್ ವಾಕ್ ಮಾಡೋದು, ಅಥವಾ ಜಿಮ್ ಹೋಗೋದು ಒಳ್ಳೇದು ಅಂದ ತಕ್ಷಣ ಜೀವ ಹೋಗೋದಷ್ಟು ಜಿಮ್ಮಲ್ಲಿ ವರ್ಕೌಟ್ ಮಾಡೋದು. ಎಲ್ಲದೂ ಅತಿ ಆದ್ರೆ ಎಲ್ಲದೂ ಕೂಡ ಕೆಟ್ಟದ್ದೇ. ಒಂದು ಹಿತಮಿತವಾದ ರೀತಿಯಲ್ಲಿ ನಾವು ಅದನ್ನ ಫಾಲೋ ಮಾಡಿದಾಗ ಆ ರೀತಿಯಾದ ಅವಘಡಗಳಾಗದಿದ್ದ ಹಾಗೆ ನೋಡ್ಕೋಬಹುದು. ಸೊ ಲಿಗಮೆಂಟ್ ಟೇರ್ ಅಂತ ಆದಾಗ, ಮತ್ತೆ ಟೆಂಡಾನ್ಸ್ ಅಥವಾ ನಿಮ್ಮ ಲಿಗಮೆಂಟ್ಸ್ಗಳಿಗೆ ಸಮಸ್ಯೆ ಆದ್ರೆ ನೆನಪಲ್ಲಿ ಇಟ್ಕೊಳ್ಳಿ, ಮೂಳೆ ಆದ್ರೂ 45 ದಿನದಲ್ಲಿ ಕೂಡ್ಕೊಳ್ಳುತ್ತೆ. ಆದ್ರೆ ಲಿಗಮೆಂಟ್ ಹಾಗೂ ಟೆಂಡಾನ್ ಇಂಜುರಿ ಆದ್ರೆ ಆಲ್ಮೋಸ್ಟ್ ಒಂದು 8 ತಿಂಗಳಾದ್ರೂ ಬೇಕು ಸಮಯ. ಇದಕ್ಕೆ ಉತ್ತಮ ಉದಾಹರಣೆ ಅಂತಂದ್ರೆ ನಮ್ಮ ಸ್ಪೋರ್ಟ್ಸ್ ಪ್ಲೇಯರ್ಸ್ಗಳು, ಆಯ್ತಾ? ಈಗ ಕ್ರಿಕೆಟ್ ಇದ್ರಲ್ಲೆಲ್ಲ ನೀವು ನೋಡ್ತೀರಲ್ವಾ, ಅವರೆಲ್ಲ ಆಟ ಆಡುವಾಗ ಇಂಜುರಿ ಆದ್ರೆ, ಫ್ರ್ಯಾಕ್ಚರ್ ಆದ್ರೆ ವಿದಿನ್ 2 ಮಂತ್ಸ್ ಅವ್ರು ವಾಪಸ್ ಮತ್ತೆ ಜಾಯಿನ್ ಆಗ್ಬೋದು, ಮತ್ತೆ ವಾಪಸ್ ಅವರು ಆಟ ಆಡ್ಬೋದು. 2 ಮಂತ್ಸ್ ಸ್ಟ್ರಿಕ್ಟ್ ಆಗಿ ಅವರನ್ನ ಪ್ರಾಕ್ಟೀಸಿಂದ ದೂರ ಇಟ್ಟು 2 ಮಂತ್ಸ್ ನಂತರ ಮತ್ತೆ ಮಾಡ್ಬೋದು. ಬಟ್ ಲಿಗಮೆಂಟ್ ಟೇರ್ ಆದ್ರೆ, ಟೆಂಡಾನ್ ಇಂಜುರಿ ಆದ್ರೆ 8 ತಿಂಗಳು ಕಂಪಲ್ಸರಿ ಅವ್ರನ್ನ ಬರೋ ಹಾಕಾಗಲ್ಲ ಅವ್ರಿಗೆ, ಅಥವಾ ಬಂದ್ರು ಮತ್ತೆ ವಾಪಸ್ ಅದೇ ಸ್ಟೇಜಿಗೆ ಹೋಗುತ್ತೆ. ಯಾಕಂದ್ರೆ ಅಷ್ಟು ಸುಲಭಕ್ಕೆ ಈ ಟೆಂಡಾನ್ಸ್ಗಳು ಹಾಗೂ ಲಿಗಮೆಂಟ್ಸ್ಗಳು ಹೀಲ್ ಆಗಲ್ಲ, ತುಂಬಾ ಕಷ್ಟ. ಮೂಳೆಯನ್ನ ಜೋಡ್ಸೋದಾದ್ರೂ ಈಸಿ, ಲಿಗಮೆಂಟ್ಸ್ ಹಾಗೂ ಟೆಂಡಾನ್ಸ್ಗಳನ್ನ ಜೋಡ್ಸೋದು ತುಂಬಾ ಕಷ್ಟ. ಯಾಕಂದ್ರೆ ಕಂಪ್ಲೀಟ್ ರೆಸ್ಟ್ ಅಂತ ಅದಕ್ಕೆ ಸಿಗಲ್ಲ. ಈಗ ಒಂದು ಮೂಳೆ ಇಲ್ಲಿ ಮುರಿದಿದೆ ಅಂದ್ರೆ ನಾವಿಲ್ಲಿ ಏನ್ ಮಾಡ್ತೀವಿ, ಪ್ಲಾಸ್ಟರ್ ಹಾಕಿ ಇದಕ್ಕೆ ಪರ್ಮನೆಂಟ್ ಆಗಿ ಒಂದು ನೀವು ಅದರ ಮೊಬಿಲಿಟಿಯನ್ನ ರಿಸ್ಟ್ರಿಕ್ಟ್ ಮಾಡಿ ಬಿಡ್ಬೋದು ಅಲ್ವಾ. ಈ ಮೂಳೆ ಎಲ್ಲಿ ಕಟ್ಟಾಗಿದೆ ಆ ಜಾಗಕ್ಕೆ ಮೂಮೆಂಟ್ ಬರ್ದೇ ಇರೋ ಹಾಗೆ 45 ದಿನ ಆರಾಮ್ಸೆ ನೋಡ್ಕೋಬೋದು. ಆದ್ರೆ ಯಾವ್ದಾದ್ರು ಈ ಟೆಂಡಾನ್ಸ್ಗಳಂದಾಗ ಯೂಶಲಿ ಗಂಟುಗಳಲ್ಲಿ ಇರುತ್ತೆ, ಆಯ್ತಾ? ಅದಕ್ಕೆ ಕಂಪ್ಲೀಟ್ ಈಗ ನೋಡಿ, ನಾನು ಈಗ ಹಿಂಗೆ ಕೂತಿದ್ದೀನಿ, ಸೊ ಜಸ್ಟ್ ಹಿಂಗೆ ನಮಸ್ಕಾರ ಅಂತ ಮಾಡಿದ್ರೆ ಇಲ್ಲಿರೋ ಟೆಂಡಾನ್ಸ್ ಎಲ್ಲ ಯೂಸ್ ಆಗ್ತದೆ. ಇಲ್ಲಿ ನಾನು ಕೂತಿದ್ದೀನಿ, ಇಲ್ಲಿಂದ ಇದ್ದು ವಾಶ್ರೂಮಿಗೆ ಅಂತ ಎದ್ದು ಹೋದ್ರೆ ಟೆಂಡಾನ್ಸ್ಗಳೆಲ್ಲದು ಹಿಪ್ಪಲ್ಲಿರೋದು, ಇಲ್ಲಿರೋದು, ಕಾಲ್ಪಾದದಲ್ಲಿರೋದು ಯೂಸ್ ಆಗುತ್ತೆ. ಸೊ ನಿಮ್ಮ ಟೆಂಡಾನ್ಸ್ಗಳಿಗೆ ಅಬ್ಸಲ್ಯೂಟ್ ರೆಸ್ಟ್ ಅಂತ ಕೊಡೋದು ತುಂಬಾ ಕಷ್ಟ.
ಯಾವಾಗ ಒಂದು ಗಂಟೆ ಹಿಂಗೆ ಮೂವ್ ಆಗತ್ತೆ, ಟೆಂಡಾನ್ ಯೂಸ್ ಆಗತ್ತೆ. ಹಾಗಾಗಿ ಟೆಂಡಾನ್ ಹೀಲಿಂಗ್ ಅನ್ನೋದು ತುಂಬಾ ಕಷ್ಟದಲ್ಲಾಗೋದು. ಸೊ ಟೆಂಡಾನ್ಸ್ಗಳು ಅಥವಾ ಲಿಗಮೆಂಟ್ಸ್ಗಳು ಟೇರ್ ಆಗದಿದ್ದಂಗೆ ನೋಡ್ಕೋಬೇಕಂತಂದ್ರೆ ಒಂದನೇದಾಗಿ ಅದು ಯೋಗವೇ ಇರಲಿ, ಜಿಮ್ಮಿನ ವರ್ಕೌಟೇ ಇರಲಿ, ಅಥವಾ ಜುಂಬಾ ಅಥವಾ ಬೇರೆ ಫಾರ್ಮ್ ಆಫ್ ಯಾವುದೇ ಆಕ್ಟಿವಿಟಿ ಇರಲಿ, ಯಾವುದು ಕೂಡ ಅತಿಯಾಗಿ ಆಗದೆ ಇರೋ ಥರ ನೋಡ್ಕೋಬೇಕು. ಅದನ್ನ ಒಂದು ನಿಮ್ಮ ಆಯುರ್ವೇದದಲ್ಲಿ ವ್ಯಾಯಾಮದ ಬಗ್ಗೆ ಏನ್ ಹೇಳುತ್ತೆ ಅಂತಂದ್ರೆ ಅರ್ಧ ಸೌಹಿತ್ಯ ಅಂತ ಹೇಳುತ್ತೆ. ಅಂದ್ರೆ ನಿಮ್ಮ ಕೆಪಾಸಿಟಿ ಎಷ್ಟಿದೆಯೋ ಅದರ ಅರ್ಧದಷ್ಟು ಮಾಡ್ಬೇಕು ಅಂತ. ಈಗ ನಾನು ಇಲ್ಲಿಂದ ಇವತ್ತು ನನಗೆ 10 ಕಿಲೋಮೀಟರ್ ಆರಾಮ್ಸೆ ನನಗೆ ನಡೆಯೋ ಸಾಮರ್ಥ್ಯ ಇದೆಯಪ್ಪ, ಸುಸ್ತು ಆಗಲ್ಲ, ಏನು ಕಷ್ಟ ಆಗಲ್ಲ ಅಂದ್ರೆ ನಾನು 5 ಕಿಲೋಮೀಟರಿಗೆ ಸ್ಟಾಪ್ ಮಾಡಬೇಕು. ನನಗೆ 108 ಸೂರ್ಯ ನಮಸ್ಕಾರ ಹಾಕಕ್ಕಾಗತ್ತೆ ಅಂತ ಅಂದ್ಕೊಂಡು ಹಾಕೋದಲ್ಲ ಎವ್ರಿ ಡೇ. ನನಗೆ ಎಷ್ಟು ನನ್ನ ಸಾಮರ್ಥ್ಯ ಎಷ್ಟಿದೆ, ಅದು ಸುಸ್ತಾಗದೆ ಕಷ್ಟ ಆಗದೆ ನನ್ನ ಸಾಮರ್ಥ್ಯ. ಈಗ ನಾನು 24 ಸೂರ್ಯ ನಮಸ್ಕಾರ ಮಾಡ್ಬೋದಂತಂದ್ರೆ ನಾನು 12ನ್ನೇ ಮಾಡ್ಬೇಕು. ನಿಮ್ಮ ಸಾಮರ್ಥ್ಯದ ಅರ್ಧದಷ್ಟು ಮಾಡೋದು ದಿನಚರಿಯಲ್ಲಿ ಹೇಳಿದ್ದು. ಆಗ ಅದು ದೇಹ ದಂಡನೆ ಅಲ್ಲ, ಆಗ ಅದು ದೇಹಕ್ಕೆ ವ್ಯಾಯಾಮ. ನಾವು ನಮ್ಗೆ ಎರಡನೇ ಸೂರ್ಯ ನಮಸ್ಕಾರ ಮಾಡುವಾಗ್ಲೇ ಉಸಿರು ಬರ್ತಿರತ್ತೆ, ಉಸಿರು ಮೇಲೆ ಕೆಳಗೆ ಆಗ್ತಿರತ್ತೆ. ಆದ್ರೂ ನಾವು ಓ ರಥಸಪ್ತಮಿ ನಮ್ ಯೋಗ ಟೀಮಲ್ಲಿ ನಾವೆಲ್ಲ ಮಾಡ್ತೀವಿ ಅಂದ್ಕೊಂಡು 108 ದಂಡನೆ ಮಾಡುವಂಥದ್ದು. ಅದು ಹಾಗಲ್ಲ, ಅದು ತಪ್ಪು. ಯಾಕಂದ್ರೆ ವ್ಯಾಯಾಮಕ್ಕೂ ದೇಹ ದಂಡನೆಗೂ ವ್ಯತ್ಯಾಸ ಇದೆ. ವ್ಯಾಯಾಮ ಅಂದ್ರೆ ದೇಹ ದಂಡನೆ ಅಲ್ಲ. ಅಥವಾ ವ್ಯಾಯಾಮ ಅನ್ನೋದು ನೀವೇನೋ ಅನ್ಹೆಲ್ದಿ ತಿಂದಿದ್ದನ್ನ ಜೀರ್ಣ ಮಾಡಿಸ್ಕೊಳಕ್ಕಿರೋ ಮಷೀನ್ ಅಲ್ಲ. ಎಷ್ಟೋ ಜನ ಏನಂದ್ರೆ ಮನ್ಸೋ ಇಚ್ಛೆ ತಿನ್ನು ವರ್ಕೌಟ್ ಮಾಡು, ಮನ್ಸೋ ಇಚ್ಛೆ ತಿನ್ನು ವರ್ಕೌಟ್ ಮಾಡು. ನೋ, ವರ್ಕೌಟ್ ಅನ್ನೋದು ನೀವು ತಪ್ಪಾಗಿ ತಿಂದ ಆಹಾರಕ್ಕೆ ಕೊಡೋ ಪನಿಷ್ಮೆಂಟ್ ಅಲ್ಲ ಅದು. ವ್ಯಾಯಾಮ ಅನ್ನೋದು ನಿಮ್ಮ ದೇಹದ ದೃಢತೆಯನ್ನ ಹೆಚ್ಚಿಸ್ಲಿಕ್ಕೆ, ನಿಮ್ಮ ದೇಹದ ಸಾಮರ್ಥ್ಯವನ್ನ ಹೆಚ್ಚಿಸ್ಲಿಕ್ಕೆ, ನಿಮ್ಮ ದೇಹದ ಅಂಗಾಂಗಗಳಿಗೆಲ್ಲ ಪುಷ್ಟಿಯನ್ನ ಕೊಡ್ಲಿಕ್ಕೆ, ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ಲಿಕ್ಕೆ, ಒಂದು ರಿಜುವಿನೇಟ್ ಮಾಡ್ಲಿಕ್ಕೆ ನೀಡುವಂತಹ ಒಂದು ಪ್ರಕ್ರಿಯೆ. ನಾವೀಗಿನ ದಿನದಲ್ಲಿ ವ್ಯಾಯಾಮವನ್ನ ಶಿಕ್ಷೆಯಾಗಿ ನೋಡ್ತಾ ಇದ್ದೇವೆ. ಅಂದ್ರೆ ಓ ನಾನು ಪಿಜ್ಜಾ ತಿಂದ್ಬಿಟ್ಟೆ, ಹಾ ಇವತ್ತೆರಡು ತಾಸು ಎಕ್ಸ್ಟ್ರಾ ವರ್ಕೌಟ್ ಮಾಡೋಣ, ಅದು ತಪ್ಪು. ಹಾಗಲ್ಲ, ವ್ಯಾಯಾಮ ಅನ್ನೋದು ವ್ಯಾಯಾಮ ಪ್ರತಿನಿತ್ಯ ನಾವೆಲ್ಲರೂ ಮಾಡ್ಬೇಕು. ಎಷ್ಟು ಮಾಡ್ಬೇಕು? ನಮ್ಮ ಸಾಮರ್ಥ್ಯದ ಅರ್ಧದಷ್ಟು. ಹಾಗೆ ಆಯುರ್ವೇದ ಇನ್ನೊಂದು ಹೇಳುತ್ತೆ ದಿನಚರಿಯಲ್ಲಿ, ವ್ಯಾಯಾಮ ಮಾಡುವ ಮೊದಲು ಅಭ್ಯಂಗ ಮಾಡ್ಬೇಕು. ದಿನಚರಿಯ ಹಂತ ಹಂತವಾಗಿ ಹೇಳ್ತಾ ಬರುವಾಗ ಮೊದಲೆಲ್ಲ ಅಭ್ಯಂಗ ಮಾಡಿ, ಅಭ್ಯಂಗದ ನಂತರ ವ್ಯಾಯಾಮ ಮಾಡ್ಬೇಕು. ನೀವು ಕುಸ್ತಿಪಟುಗಳನ್ನ ನೋಡಿರ್ಬೋದು, ಹೇಗೆ ಇದು ಕುಸ್ತಿಯ ಟ್ರೈನಿಂಗ್ ತಗೊಳ್ಳುವಾಗ ಮೈಗೆಲ್ಲ ಎಣ್ಣೆ ಮೆಟ್ಕೊಂಡು, ಮತ್ತೆ ಅದು ಕರೆಕ್ಟಾದ ಪದ್ಧತಿ. ನಿಜವಾಗಿ ನೀವೆಲ್ಲ ಮಾಡೋ ಒಂದು ವ್ಯಾಯಾಮ ಅದು ಬೇಕಾದ್ರೆ ಚಿಕ್ಕ ಪುಟ್ಟ ವ್ಯಾಯಾಮವೇ ಆಗಿರ್ಲಿ, ಅದೆಲ್ಲ ಜಾಯಿಂಟ್ಸ್ಗಳಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ದೇಹಕ್ಕೂ ಸಾಧ್ಯ ಆದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ಜಾಯಿಂಟ್ಸ್ಗಳಿಗಾದ್ರೂ ಎಣ್ಣೆಯನ್ನು ಹಚ್ಚಿ ನೀವು ವ್ಯಾಯಾಮವನ್ನ ಮಾಡೋದು ತುಂಬಾ ಒಳ್ಳೆಯ ಆಪ್ಷನ್. ಅಭ್ಯಂಗ ಮಾಡಿ ವ್ಯಾಯಾಮ ಮಾಡಿದಾಗ ವಾತವೃದ್ಧಿ ಆಗಲ್ಲ.
ಅಭ್ಯಂಗ ಸ್ವೇದನದ ಹಾಗಾಗತ್ತೆ. ಈಗೇನಿಲ್ಲ, ಅಭ್ಯಂಗ ಸ್ವೇದನ ಟ್ರೀಟ್ಮೆಂಟ್ ನೀವು ತಗೋತೀರಾ ಅಲ್ವಾ, ಅದೇ ತರ ವ್ಯಾಯಾಮ ಕೂಡ ಸ್ವೇದನದಲ್ಲಿ ಒಂದು. ನಿರಗ್ನಿ ಸ್ವೇದ ಅಂತ 10 ತರದ್ದು ಹೇಳ್ತಾರೆ. ಕಂಬಳಿಯನ್ನು ಹೊದ್ದು ಕೂತ್ಕೊಳ್ಳೋದು ಸ್ವೇದನ ಚಿಕಿತ್ಸೆ, ಬಾಳಂತಿಯಲ್ಲಿ ಮಾಡ್ತಾರಲ್ಲ ಸ್ನಾನ ಮುಗಿದ ತಕ್ಷಣ. ಹಾಗೆ ಉಷ್ಣ ಜಲ ಸ್ನಾನ ಸ್ವೇದನ ಚಿಕಿತ್ಸೆ. ಅದೇ ತರ ವ್ಯಾಯಾಮ ಕೂಡ ಸ್ವೇದನ ಚಿಕಿತ್ಸೆ. ನಿರಗ್ನಿ ಸ್ವೇದ ಅಂತ ಬೆಂಕಿಯ ಸಹಾಯ ಇಲ್ಲದೆ ನಿಮ್ಮೊಳಗಿನ ಬೆಂಕಿಯನ್ನ ಉಪಯೋಗಿಸಿ ನೀಡುವಂತಹ ಸ್ವೇದನ ಅದು. ಈ ಸ್ವೇದನದಿಂದ ಏನಾಗತ್ತೆ, ಅಂಗಮಾರ್ಧವತ, ನಿಮ್ಮ ಅಂಗದಲ್ಲಿ ಸ್ಟಿಫ್ನೆಸ್ ಅನ್ನೋದು ರೆಡ್ಯೂಸ್ ಆಗತ್ತೆ. ಹಾಗೇನೆ ನಿಮ್ಮ ಒಂದು ಸ್ತಂಭ ಗುರುತ್ವ ಏನಿದೆ, ಹೆವಿನೆಸ್, ಬಾಡಿಯಲ್ಲಿ ಹೆವಿನೆಸ್ ಇದ್ರೆ, ಅಂಗಾಂಗಗಳಲ್ಲಿ ಸ್ಟಿಫ್ನೆಸ್ ಇದ್ರೆ ಅದೆಲ್ಲ ಏನಾಗತ್ತೆ, ರಿಲೀಸ್ ಆಗತ್ತೆ. ಸೊ ಅದು ನಮ್ಮ ಸ್ವೇದನದಿಂದ ಆಗುವಂತಹ ಒಂದು ಉಪಯೋಗ. ಸೊ ಅಭ್ಯಂಗವನ್ನ ಮಾಡಿ ವ್ಯಾಯಾಮ ಮಾಡಿದಾಗ ನಿಮ್ಗೇನಾಯ್ತು, ಅಭ್ಯಂಗ ಸ್ವೇದ ತಗೊಂಡಾಗಾಯ್ತು, ಮೈಲ್ಡ್ ಆಗಿ ಸ್ವೇದನ ಚಿಕಿತ್ಸೆ ಕೊಟ್ಟ ಹಾಗೆ. ಅದರ ಹೊರತಾಗಿ ವ್ಯಾಯಾಮ ಅನ್ನೋದು ಪನಿಷ್ಮೆಂಟ್ ಅಲ್ಲ. ವ್ಯಾಯಾಮವನ್ನ ನಿಮ್ಮ ಸಾಮರ್ಥ್ಯಕ್ಕಿಂತ ಅರ್ಧಕ್ಕೆ ಲಿಮಿಟ್ ಮಾಡಿದ್ರೆ ಆಗ ಖಂಡಿತವಾಗಿಯೂ ಲಿಗಮೆಂಟ್ ಟೇರ್ಗಳು ಆಗಲ್ಲ. ಈ ಲಿಗಮೆಂಟ್ ಟೇರ್ಸ್ಗಳು, ಟೆಂಡಾನ್ಸ್ಗಳೆಲ್ಲ ಆಗೋದು ಎಕ್ಸ್ಟ್ರೀಮ್ ಆಗಿ ತುಂಬಾ ಹೈಕ್ ಹೋಗ್ತಾ ಇರ್ತಾರೆ, ಟ್ರೆಕ್ಕಿಂಗ್ ಹೋಗ್ತಿರ್ತಾರೆ. ಎಷ್ಟೆಲ್ಲ ಸತಿ ಅಂದ್ರೆ ಕಂಟಿನ್ಯೂ ಲೈಕ್ ದಿನಕ್ಕೆ 10-15 ಕಿಲೋಮೀಟರ್ಸ್ ಟ್ರೆಕ್ ಮಾಡ್ತಾ 7-8 ದಿನ ಹೋಗ್ತಿರ್ತಾರೆ. ಅದಕ್ಕೆ ಪ್ರಾಪರ್ ಆಗಿ ಅವರ ಬಾಡಿ ವಾರ್ಮ್ ಅಪ್ ಇಲ್ಲದಿದ್ರೆ, ಹಾಗೇನೆ ಟ್ರೆಕ್ ಮಾಡುವ ಬೇರೆ ಟೈಮಲ್ಲಿ ಪ್ರಾಪರ್ ಆಗಿ ರಿಲ್ಯಾಕ್ಸೇಷನ್ ಕೊಡದೇ ಇದ್ರೆ ಅವಾಗೆಲ್ಲ ಏನಾಗ್ತಾ ಬರುತ್ತೆ, ಆ ಎಕ್ಸ್ಟ್ರೀಮ್ ಕಂಡೀಷನ್ಸ್ ಅಲ್ಲಿ ಅದು ಟೇರ್ ಆಗುತ್ತೆ. ಅಥವಾ ಯೋಗ, ಓಕೆ ನನ್ನ ಒಂದು ಪ್ರೊಫೆಷನ್ನೇ ಯೋಗ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಕ್ಲಾಸ್ಗಳು, ಬೆಳಗಿಂದ ಯೋಗ ಡೆಮೋ ಮಾಡಿ ತೋರ್ಸೋದು, ಕ್ಲಾಸ್ ತಗೊಳ್ಳೋದು, ಡೆಮೋ ಮಾಡಿ ತೋರ್ಸೋದು, ಕ್ಲಾಸ್ ತಗೊಳ್ಳೋದು, ಹಾಗಾಗ್ತಾ ಇದ್ದಾಗ ಎಷ್ಟೋ ಸತಿಯಲ್ಲಿ ಯೋಗ ಹೇಳ್ಕೊಡೋರಲ್ಲಿ ಕೂಡ ಈ ಒಂದು ಟೇರ್ ಆಗತ್ತೆ. ಅಥವಾ ವೆಯ್ಟ್ ಲಾಸ್ ಮಾಡ್ಲೇಬೇಕಂತ ಏನೋ ದೃಢ ನಿರ್ಧಾರ ಮಾಡ್ಬಿಡೋದು. ನಿನ್ನೆ ತನಕ ನಾನು ಏನ್ ಮಾಡ್ತಿರಲ್ಲ, ಮೂರೊತ್ತು ಮಲಗಿರ್ತಿದ್ದೆ, ಇವತ್ತಿಂದ ನಂದು ಮೋಟಿವೇಶನ್ ಸ್ಟಾರ್ಟ್, ನಾನು ಇವತ್ತಿಂದ ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಎದ್ದು ಸೀದಾ ಬೆಳಿಗ್ಗೆ ಎದ್ದು ನಾನು ಜಾಗಿಂಗ್ ಹೋದೆ, ಆಮೇಲೆ ನಾನು ಬ್ಯಾಡ್ಮಿಂಟನ್ ಆಡಿದೆ, ಆಮೇಲೆ ನಾನು ಸೂರ್ಯ ನಮಸ್ಕಾರ ಮಾಡಿದೆ, ಮತ್ತೆ ಜಿಮ್ ಮೆಂಬರ್ಶಿಪ್ಪು ತಗೊಂಡಿದ್ದೀನಿ, ಅದನ್ನು ಸ್ಟಾರ್ಟ್ ಮಾಡಿದೆ. ಈ ಥರ ಎಲ್ಲದನ್ನ ಎಕ್ಸ್ಟ್ರೀಮಲ್ಲಿ ಮಾಡ್ಲಿಕ್ಕೆ ಹೋದಾಗ ಲಿಗಮೆಂಟ್ ಟೆಂಡರ್ ಇಂಜುರಿ ಆಗುತ್ತೆ. ಆಮೇಲೆ ಮತ್ತೆ ಬೆಡ್ ರೆಸ್ಟ್ ಹೇಳ್ತಾರೆ, ಮತ್ತೆ ವೇಟ್ ಗೇನ್ ಆಗುತ್ತೆ, ಮತ್ತೆ ಡಿಪ್ರೆಷನ್ ಆಗುತ್ತೆ, ಮತ್ತೆ ತಿಂತೀವಿ ಸ್ಟ್ರೆಸ್ ಈಟಿಂಗ್ ಅಂತ. ಸೊ ಇದೊಂದು ಸೈಕಲ್ ಇದು ಹೀಗೆ. ಆ ಥರ ಆಗ್ಬಾರ್ದು ಅಂದಾಗ ಯಾವುದನ್ನು ಕೂಡ ಅತಿಯಾಗಿ ಮಾಡಲಿಕ್ಕೆ ಹೋಗಬಾರ್ದು. ಮತ್ತೆ ನಿಮ್ಮ ದೇಹವನ್ನ ಹೇಗಿದೆ ಹಾಗೆ ಮೊದಲು ಅಕ್ಸೆಪ್ಟ್ ಮಾಡೋದು ಕಲಿಬೇಕು. ನಿಮ್ಮ ದೇಹ ತೂಕ ಸ್ವಲ್ಪ ಜಾಸ್ತಿ ಆಯ್ತಾ, ಒಂದೇ ಸತಿ ಪ್ಯಾನಿಕ್ ಆಗಿ ಏನೋ ಮಾಡ್ತೀನಿ ಅಂತ ಹೋಗಿ ಇನ್ನೊಂದು ಇಂಜುರಿ ಮಾಡ್ಕೊಳ್ಳೋದಲ್ಲ, ಅಥವಾ ಇನ್ನೊಂದು ಇಂಜುರಿ ಮಾಡಿ ಮತ್ತೆ ಡಿಪ್ರೆಷನ್ ಆಗಿ ಮತ್ತೆ ತಿಂದು ಮತ್ತೆ ದೇಹ ಊದಿಸ್ಕೊಳ್ಳೋದು ಅಲ್ಲ. ಅಲ್ಲಿ ಏನಂತಂದ್ರೆ, ಓಕೆ ನನ್ನ ದೇಹದಲ್ಲಿ ಇಂಥ ಬದಲಾವಣೆಗಳಾಗ್ತಾ ಇದೆ, ಸೊ ಇದರಿಂದ ನಾನು ಏನೇನು ಬದಲಾವಣೆ ಮಾಡ್ಕೊಳ್ಬೋದು, ಪ್ರಾಕ್ಟಿಕಲಿ ಪಾಸಿಬಲ್ ಇರುವಂಥ ಬದಲಾವಣೆಗಳು ಏನೇನು ಸಾಧ್ಯ ಇದೆ ಅಂತ ಯೋಚನೆ ಮಾಡಿ ಅದಕ್ಕನುಗುಣವಾದ ಬದಲಾವಣೆಯನ್ನ ಮಾಡಬೇಕು. ರಿಯಾಲಿಟಿಗೆ ಹತ್ರ ಇರೋ ಬದಲಾವಣೆ ಮಾಡ್ಕೊಂಡ್ರೆ ನಿಮ್ಮ ಹತ್ರ ಮಾಡಕ್ ಆಗತ್ತೆ. ಅದು ರಿಯಾಲಿಟಿಯಿಂದ ತುಂಬಾ ದೂರದಲ್ಲಿರೋದು. ನಮ್ದು ಹೆಂಗೆ ಅಂತಂದ್ರೆ, ಈಗ ನಾನು ನಾಳೆ ಯೋಗ ಮಾಡ್ತೀನಿ, ನಾಡಿದ್ದು ನಾ ಶಿಲ್ಪಾ ಶೆಟ್ಟಿ ತರ ಆಗ್ತೀನಿ ಅಂತ.
ಅಲ್ವಾ? ಹಾಗೆ ಅಂದ್ರೆ ರಿಯಾಲಿಟಿಯೊಂದಿಗೆ ತುಂಬಾ ದೂರದಲ್ಲಿರುವಂಥ ಯೋಚನೆಗಳನ್ನ, ಆಯಾಮಗಳನ್ನ ನಾವ್ ಇಟ್ಕೋಬಾರ್ದು. ಅಥವಾ ಮತ್ತೆ ಬೇರೆ ಯಾವುದೋ ಒಂದು ವರ್ಕೌಟ್ ಅನ್ನ ಮಾಡುವಂಥ ಬೇರೆಯವರನ್ನ ನೋಡಿ ನಾವು ಅಷ್ಟೇ ನಾನು ಮಾಡ್ತೀನಿ ಅಂತ ಹೇಳೋದು ತಪ್ಪು. Because ಅವರಿಗೆ ಅವರ ದೇಹವೇ ಅವರ ಬಿಸ್ನೆಸ್, ಅವರ ಒಂದು ಪ್ರೊಫೆಷನ್ಗೆ ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿರ್ತದೆ. ನಾಳೆ ಅವಳ ದೇಹದಲ್ಲಿ 2 kg ಜಾಸ್ತಿ ಆಯ್ತಂದ್ರೆ ಅವಳಿಗೆ ಆಫರ್ ಕ್ಯಾನ್ಸಲ್ ಆಗುತ್ತೆ. ಬಟ್ ನಿಮಗೆ ಹಾಗೆ ಆಗಿರಲ್ಲ. ನಿಮಗೆ ದೇಹ ಅನ್ನೋದು ನಿಮ್ಮ ಪುರುಷಾರ್ಥ ಸಿದ್ಧಿಗೆ ಒಂದು ಸಾಧನವೇ ಹೊರತು ನಿಮ್ಮ ಪ್ರೊಫೆಷನ್ ನಿಮ್ಮ ದೇಹದಿಂದಿಲ್ಲ. ನೆನ್ಪಿಟ್ಕೊಳ್ಳಿ. ಎಷ್ಟೋ ಜನ ಗೃಹಿಣಿಯರು ಈ ಒಂದು ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಯಾವ್ಯಾವ್ದೋ ಎಕ್ಸ್ಟ್ರೀಮ್ ಮಾಡೆಲ್ಸ್ಗಳನ್ನ, ಫಿಲ್ಮ್ ಆಕ್ಟರ್ಸ್ಗಳನ್ನ, ಅಥವಾ ಯೋಗ ಇಲ್ಲಿ ಇರುವಂಥ ಇನ್ಫ್ಲುಯೆನ್ಸರ್ಗಳನ್ನ ನೋಡ್ಬಿಟ್ಟು ಅವ್ರ ಹಾಗೆ ನಾನು ಆಗ್ಬೇಕಂತ ಎಕ್ಸ್ಟ್ರೀಮ್ ಪ್ರಾಕ್ಟೀಸ್ಗಳನ್ನ ಮಾಡ್ಲಿಕ್ಕೆ ಹೋಗಿ ಮತ್ತೆ ಇನ್ನೊಂದಿಷ್ಟು ಅಡ್ವರ್ಸ್ ಇಫೆಕ್ಟ್ಗಳನ್ನ ಅನುಭವಿಸ್ತಿದ್ದಾರೆ. ಹರ್ನಿಯಾಗಳು ಬರ್ತಾ ಇದೆ ಎಷ್ಟೊಂದು ಜನರಲ್ಲಿ. ಅತಿಯಾದ ವ್ಯಾಯಾಮ ಮಾಡೋದ್ರಿಂದ ಅಥವಾ ತಪ್ಪಾದ ರೀತಿಯಲ್ಲಿ ದೇಹಕ್ಕೆ ದಂಡನೆ ಕೊಡೋದ್ರಿಂದ ಅಂಬಲಿಕಲ್ ಹರ್ನಿಯಾ ಸ್ಟಾರ್ಟ್ ಆಗ್ತಿದೆ. ಇನ್ಸಿಷನಲ್ ಹರ್ನಿಯಾ ಅಥವಾ ಈಗಷ್ಟೇ ಸರ್ಜರಿ ಆಗಿ ಫಾಲೋ ಪೋಸ್ಟ್ ರಿಕವರಿ ಪೀರಿಯಡ್ ಅಲ್ಲಿ ಇದ್ದವರಲ್ಲಿ ಆ ಇನ್ಸಿಷನ್ ಹಾಕಿದ ಜಾಗದಿಂದ ಹರ್ನಿಯಾ ಆಗ್ತಿದೆ. ಇನ್ಸಿಷನಲ್ ಹರ್ನಿಯಾ, ಅಂಬಲಿಕಲ್ ಹರ್ನಿಯಾ ಇವೆಲ್ಲವೂ ಕೂಡ ನೀವಾಗಿ ಕೈಯಾರೆ ಇದ್ ಮಾಡ್ಕೊಳ್ತಾ ಇದ್ದೀರಾ. ಯಾಕೆ ಅಂತಂದ್ರೆ ನಾವು ಇನ್ಯಾರನ್ನೋ ನೋಡಿ ಅವರಷ್ಟೇ ನಾನು ಮಾಡ್ಬೇಕು, ಅವ್ರ ಹಾಗೆ ನಾನು ಆಗ್ಬೇಕು ಅಂತ. ಆದ್ರೆ ನೆನ್ಪಿಟ್ಕೊಳ್ಳಿ, ಅವರಿಗೆ ಅದು ಅವರ ಪ್ರೊಫೆಷನ್. ಹಾಗಾಗಿ ಅವ್ರು ಅಷ್ಟು ದಿನ ರಾತ್ರಿ ಬಿದ್ದು ಅಷ್ಟು ವರ್ಕೌಟ್ ಮಾಡ್ತಿರ್ತಾರೆ. ನೀವು ವರ್ಕೌಟ್ ಮಾಡಬಾರ್ದಂತಲ್ಲ, ಬಟ್ ಅವರಿಗೆ ಕಂಪೇರ್ ಮಾಡ್ಕೊಂಡು ನಿಮ್ದಲ್ಲ. ನಿಮಗೇನು ನಿಮ್ಮ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಿದ್ಧಿಗೆ ದೇಹದಿಂದ ತೊಂದರೆ ಆಗ್ಬಾರ್ದು. ಆ ರೀತಿಯಲ್ಲಿ ನಿಮ್ಮ ದೇಹ ಇಟ್ಕೊಂಡ್ರೆ ಆಯ್ತು. 2 kg ಆಚೆ ಈಚೆ ಆದ್ರೆ ಏನು ಪನಿಷ್ಮೆಂಟ್ ಆಗಲ್ಲ. ಆದ್ರೆ ನೀವು ಮೆಂಟಲಿ ಅದನ್ನ ಎಷ್ಟು ತಗೋಬಿಡ್ತೀರಾ ಅಂತಂದ್ರೆ 2 kg ಕಮ್ಮಿ ಆದ್ರೂ ಡಿಪ್ರೆಷನ್ಗೆ ಹೋಗ್ತೀರಾ, 2 kg ಹೆಚ್ಚಾದ್ರೂ ಡಿಪ್ರೆಷನ್ಗೆ ಹೋಗ್ತೀರಾ. ಹಾಗಾಗ್ಬಾರ್ದು. ದೇಹ ಅನ್ನೋದು ತುಂಬಾನೇ ಆಚೆ ಈಚೆ ಫ್ಲಕ್ಚುಯೇಟ್ ಆಗ್ತಾನೆ ಇರತ್ತೆ. ನಿಮ್ಮ ಒಂದು ಏನು ಫೋಟೋಸನ್ನ ಬೇಕಿದ್ರೆ ನೀವು ತೆಗೆದು ನೋಡಿ ಹಿಂದಿಂದೆಲ್ಲ. ಪ್ರತಿ ಇದರಲ್ಲಿ ಉತ್ತರಾಯಣ ದಕ್ಷಿಣಾಯನಕ್ಕೆ ಅನುಗುಣವಾಗಿ ನಿಮ್ಮ ದೇಹದಲ್ಲಿ ವ್ಯತ್ಯಾಸ ಆಗ್ತಿರತ್ತೆ. ನಾನು ಈಗ ರೀಸೆಂಟ್ಲಿ ಲಾಸ್ಟ್ ಒಂದು 3-4 ಇಯರ್ಸ್ ಅಲ್ಲಿ ನೋಡಿದ ಹಾಗೆ ಪ್ರತಿ ಸತಿ ಈ ಒಂದೇನು ಯುಗಾದಿಯಿಂದ ಆ ಸಮಯದಿಂದ ಈ ಸಂಕ್ರಾಂತಿ ನಂತರದಿಂದ ಈ ಬರುವಂತ ಚೌತಿ ಹಬ್ಬದ ಇದರ ಮಧ್ಯದ ತನಕ ಕೂಡ ದೇಹ ಎಲ್ಲ ಉಬ್ತಾ ಹೋಗಿರತ್ತೆ. ಹಾಗೇನೆ ಮತ್ತೆ ಈಗ ಚಳಿಗಾಲ ಸ್ಟಾರ್ಟ್ ಆಗಿ ಬೇಸಿಗೆ ಬರುವಾಗ ದೇಹ ಸಣ್ಣಗಾಗ್ತಾ ಬರ್ತಿರತ್ತೆ. ನಾನು ನನ್ನ ದೇಹದಲ್ಲಿ ಇದು ಪರ್ಸ್ನಲಿ ಅಬ್ಸರ್ವ್ ಮಾಡಿರೋದು. ಪ್ರತಿ ಇದರಲ್ಲಿ ಕೂಡ ಅಯ್ಯೋ ದಪ್ಪ ಆದ್ನ ಅಂತ ಅನಿಸ್ತಿರೋ ಆಗ್ಲೇನೆ ಮತ್ತೆ ಈಗ ಚಳಿಗಾಲ ಬರುವಾಗ ಸಣ್ಣ ಆಗಿರ್ತೀನಿ. ಅದು ಹಾಗೆ ಆಯ್ತು, ಸಣ್ಣ ಅದೇ ಅನ್ನುವಷ್ಟಾಗ ಮತ್ತೆ ಹಾಗೆ ಆದ್ರೆ ಅದು ಓಕೆ ಅಂತ.
ನೀವು ಯಾರೂ ಕೂಡ ಪ್ಯಾನಿಕ್ ಆಗಬೇಡಿ. ನಿಮ್ಮ ದೇಹದಲ್ಲಿ ಆ ಥರ ಅಯ್ಯೋ ನಾನು ಇಷ್ಟು ದಪ್ಪ ಆಗ್ಬಿಟ್ಟೆ, ಅಯ್ಯೋ ನಾನು ಇಷ್ಟು ಸಣ್ಣ ಆಗ್ಬಿಟ್ಟೆ ಅಂತ ಪ್ಯಾನಿಕ್ ಆಗಕ್ಕೆ ಹೋಗಬೇಡಿ. ದೇಹದಲ್ಲಿ ಕೂಡ ಕೆಲವೊಂದಿಷ್ಟು ಪರಿವರ್ತನೆಗಳು ಆಗ್ತಾ ಇರುತ್ತೆ. ಹಾಗೇನೆ ನಿಮ್ಮ ದೇಹ ಈಗ 20ರಿಂದ 30ರ ಮಧ್ಯೆ ಇದ್ದ ಹಾಗೆ 30ರಿಂದ 40ರ ಮಧ್ಯೆ ಇರಲ್ಲ, 40ರಿಂದ 50ರ ಮಧ್ಯೆ ಅಂತೂ ಹಾಗಿರೋದೇ ಇಲ್ಲ. ಆದ್ರೆ ನಿಮಗೆ ಅದು ತಲೆ ಬಿಸಿ ಆಗ್ಬಿಡತ್ತೆ. ಈಗ 20ರಿಂದ 30ರ ಮಧ್ಯೆ ನೀವು ಒಂದು ವಾರ ಸ್ಟ್ರಿಕ್ಟ್ ಆಗಿ ಊಟ ತಿಂಡಿ ಬಿಟ್ಬಿಟ್ಟಿದ್ರೆ ಫುಲ್ ತೆಳ್ಳಗಾಗ್ಬಿಡ್ತಿದ್ರಿ, ವೆಯ್ಟ್ ಲಾಸ್ ಆಗ್ಬಿಡ್ತಿತ್ತು. ಆದ್ರೆ 20ರಿಂದ 30 ಮಧ್ಯೆ ಒಂದ್ ವಾರ ಅಲ್ಲ, ಒಂದ್ ತಿಂಗಳ ಬಿಟ್ರು ಅಷ್ಟಾಗಲ್ಲ, ನಿಧಾನಕ್ಕೆ ವೆಯ್ಟ್ ಲಾಸ್ ಆಗ್ತಿರತ್ತೆ. ಅದು 40ರಿಂದ 50ರ ಮಧ್ಯೆ ಅಂತೂ ನಿಮ್ ದೇಹ ಏನ್ ಮಾಡಿದ್ರು ಸಪೋರ್ಟೇ ಕೊಡ್ತಿಲ್ಲ ಅಂತ ಅನ್ಸತ್ತೆ. ಆದ್ರೆ ಅದು ಸಹಜ, ಅದಕ್ಕಾಗಿ ನೀವು ತಲೆ ಕೆಡ್ಸ್ಕೊಳ್ಬಾರ್ದು. ಅದಕ್ಕಾಗಿ ಎಕ್ಸ್ಟ್ರೀಮ್ ಏನಾದ್ರೂ ಟ್ರೈ ಮಾಡೋದಕ್ಕೆ ಹೋಗಿ ಆರೋಗ್ಯ ಹಾಳು ಮಾಡ್ಕೊಳ್ಬಾರ್ದು. ಸೊ ದೇಹ ಸ್ವಲ್ಪ ಹಿಗ್ಗುತ್ತಾ ಇದೆ, ದೇಹ ಸ್ವಲ್ಪ ಕುಗ್ಗುತ್ತಾ ಇದೆ ಅಂದಾಗ ಅದನ್ನ ಅಬ್ಸರ್ವ್ ಮಾಡಿ ಅದಕ್ಕೆ ಏನೇನ್ ಮಾಡಬಹುದು, ರಿಯಾಲಿಟಿಗೆ ಹತ್ತಿರದಲ್ಲಿ ಏನೇನ್ ಮಾಡಬಹುದು ಆ ಪ್ರಿಕಾಷನ್ಸ್ ಅನ್ನ ತಗೊಳ್ಳಿ ಹೊರತಾಗಿ ಎಕ್ಸ್ಟ್ರೀಮ್ ಮೆಥಡ್ಸ್ಗಳನ್ನ ದಯವಿಟ್ಟು ಫಾಲೋ ಮಾಡಕ್ ಹೋಗ್ಬೇಡಿ. ಕೆಲವರು ಬರೀ ಡ್ರೈ ಫಾಸ್ಟ್ ಅಂತ ಮಾಡಕ್ ಹೋಗ್ತಾರೆ, ಕೆಲವರು ಬರೀ ವಾಟರ್ ಫಾಸ್ಟಿಂಗ್ ಅಂತ ಮಾಡ್ತಾರೆ ಎಷ್ಟೋ ದಿನಗಳ ತನಕ. ಇನ್ನು ಕೆಲವರು ಮತ್ತೆ ಕೀಟೋ ಡಯಟ್ ಅಂತೆ, ಹೈ ಪ್ರೋಟೀನ್ ಡಯಟ್ ಅಂತೆ, ಹೈ ಫ್ಯಾಟ್ ಡಯಟ್ ಅಂತೆ, ಎಂತೆಂಥದೋ ಒಟ್ನಲ್ಲಿ ಮಾಡಕ್ ಹೋಗಿ ನಿಮ್ಮ ದೇಹವನ್ನ ಒಂದು ಪ್ರಯೋಗಾಲಯ ಮಾಡ್ಕೊಳಕ್ ಹೋಗ್ಬೇಡಿ. ಅದರಿಂದ ಬರುವಂತಹ ಪ್ರಾಬ್ಲಮ್ಸ್ಗಳು ಇನ್ನಷ್ಟು, ಮೊದ್ಲಾದ್ರೆ ಬರೀ ಓ ತೂಕ ಜಾಸ್ತಿ ತೂಕ ಕಮ್ಮಿ ಅನ್ನೋ ಮಾತ್ರ ಬರೀ ಇರುತ್ತೆ. ಅದ್ರ ನಂತರದಲ್ಲಿ ಬರೋ ಕಾಂಪ್ಲಿಕೇಶನ್ಸ್ಗಳು ಅಯ್ಯೋ ದೇವ್ರೆ ತೂಕ ಜಾಸ್ತಿ ಇದ್ರೂ ಪರವಾಗಿರ್ಲಿಲ್ಲ, ಇದು ಬೇಡಪ್ಪ ಅನ್ನೋ ಥರ ಆಗಿರುತ್ತೆ. ಸೊ ದಯವಿಟ್ಟು ಯಾವುದೇ ಎಕ್ಸ್ಟ್ರೀಮ್ ಮೆಥಡ್ಸ್ಗಳನ್ನ ಫಾಲೋ ಮಾಡೋ ಬದಲು ಇನ್ನೊಮ್ಮೆ ಯೋಚನೆ ಮಾಡಿ, ಇನ್ನೊಮ್ಮೆ ನಿಮ್ಮ ದೇಹದ ಅವಸ್ಥೆಯ ಬಗ್ಗೆ, ದೇಹದ ಸ್ಥಿತಿಗತಿಯ ಬಗ್ಗೆ ಯೋಚನೆ ಮಾಡಿ ಅದನ್ನು ತಗೋಬೇಕು. ಯಾಕಂದ್ರೆ ಇಂಥ ಲಿಗಮೆಂಟ್ ಇಂಜುರಿ ಹಾಗೂ ಟೆಂಡಾನ್ ಎಲ್ಲ ಹಾಳಾದ್ರೆ 8 ತಿಂಗಳೆಲ್ಲ ಬೆಡ್ ರೆಸ್ಟ್ ಯಾರು ತಗೊಳಕ್ಕಾಗತ್ತೆ ಹೇಳಿ? ಯಾರು ತಗೊಳಕ್ಕಾಗತ್ತೆ? ಆ್ಯಂಡ್ ಅಷ್ಟಾದ್ಮೇಲೂ ಕೂಡ ಕಂಪ್ಲೀಟ್ ಹೀಲ್ ಆಗಲ್ಲ. ಲೈಫ್ ಟೈಮ್ ಅದು ನಿಮ್ಮ ಎಕ್ಸ್ಟ್ರೀಮ್ ಆಕ್ಟಿವಿಟೀಸ್ಗಳಲ್ಲಿ, ಎಕ್ಸ್ಟ್ರೀಮ್ ವರ್ಕ್ ಲೋಡ್ಸ್ಗಳಲ್ಲಿ ಅಥವಾ ಎಕ್ಸ್ಟ್ರೀಮ್ ಆಗಿ ವಾಕಿಂಗ್ ಮಾಡಬೇಕಾದ ಪರಿಸ್ಥಿತಿ ಬಂದಾಗೆಲ್ಲ ಅದು ನೆನಪು ಮಾಡ್ತಿರತ್ತೆ, ಇಲ್ಲಿ ಟೇರ್ ಆಗಿದೆ, ಇಲ್ಲಿ ಇಂಜುರಿ ಇದೆ ಅನ್ನೋದು ನಿಮಗೆ ಅದು ನೆನಪಿಸ್ತಾನೆ ಇರುತ್ತೆ. ಹಾಗಾಗಿ ನಿಮ್ಮ ಮೂಳೆ ಮುರಿತಕ್ಕಿಂತಲೂ ಲಿಗಮೆಂಟ್ ಟೇರ್ ಹಾಗೂ ಟೆಂಡಾನ್ಸ್ಗಳಲ್ಲಿ ಆಗುವಂಥ ಸಮಸ್ಯೆ ಏನಿದೆ ಅದು ಹೆಚ್ಚಿಗೆ ಡೇಂಜರಸ್. ನಿಮ್ಮ ಲಿಗಮೆಂಟ್ಸ್ಗಳನ್ನ ಕಾಪಾಡ್ಕೊಳ್ಳಿ. ಮತ್ತೆ ನಿಮ್ಮ ಎಲ್ಲ ಜಾಯಿಂಟ್ಸ್ಗಳ ಸ್ಟೆಬಿಲಿಟಿ ಡಿಪೆಂಡ್ ಆಗಿರೋದೇ ನಿಮ್ಮ ಲಿಗಮೆಂಟ್ಸ್ಗಳು ಹಾಗೂ ಟೆಂಡಾನ್ಸ್ಗಳಿಂದ. ಸೊ ನಿಮ್ಮ ಜಾಯಿಂಟ್ಸ್ಗಳೆಲ್ಲ ಹೆಲ್ದಿ ಆಗಿರ್ಬೇಕಂದ್ರೆ ನಿಮ್ಮ ಲಿಗಮೆಂಟ್ಸ್ಗಳು ಚೆನ್ನಾಗಿರ್ಬೇಕು. ಓಕೆನಾ? ಇನ್ನೇನಾದ್ರು ಪ್ರಶ್ನೆ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ? ಇನ್ನೇನಿಲ್ಲ ಅಲ್ವಾ? ಓಕೆ, ಮತ್ತೆ ಬೇರೆ ಪ್ರಶ್ನೆ ಅಂತ ಇದೆಯಾ ಹೊಸ್ತು? ನಾಳೆ ಕ್ಲಾಸಿಗೆ ಆಯ್ತು ಹಾಗಿದ್ರೆ. ಇನ್ನೆಂತಾದ್ರು ಪ್ರಶ್ನೆಗಳಿದ್ರೆ ಕೇಳಿ, ನಾಳೆ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಓಕೆನಾ? ನೇರವಾಗಿ ಕೂತ್ಕೊಳ್ಳಿ. ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಣ. ಕಣ್ಗಳನ್ನ ಮುಚ್ಚಿ ಆಳವಾದ ಉಸಿರಾಟ.
ನನ್ನೊಟ್ಟಿಗೆ ಹೇಳಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಲೋಕಾ ಸಮಸ್ತ ಸುಖಿನೋ ಭವಂತು. ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನು ಒಮ್ಮೆ ನೆನಪು ಮಾಡಿಕೊಂಡು ಅವರೆಲ್ಲರ ಆಶೀರ್ವಾದವನ್ನು ಪಡಿತಾ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ.